ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. KPSC ಪರೀಕ್ಷೆಗಳ ಮುಂದೂಡಿಕೆ ಇವಾಗ ಇದು ಕೇಳೋರು ಯಾರಿಗೂ ಶಾಕ್ ಆಗಲ್ಲ, ಯಾಕೆಂದರೆ ಕೇಳ್ತಾನೇ ಬಂದಿದ್ದೀವಿ. 14-15ಕ್ಕೆ KPSC group B ಪರೀಕ್ಷೆ ಇತ್ತು. ವಿತೌಟ್ ಇಂಟಿಮೇಷನ್ ಲಾಸ್ಟ್ ಮೂಮೆಂಟಲ್ಲಿ ಪರೀಕ್ಷೆನ ಕ್ಯಾನ್ಸಲ್ ಮಾಡಿದ್ದಾರೆ. ತುಂಬ ಜನ ಹುಡುಗರು ಇಲ್ಲಿಂದ ಎಕ್ಸಾಮ್ ಸೆಂಟರ್ಸ್ಗೆ ಹೋಗಿ, ಬಸ್ ಚಾರ್ಜ್ ಹಾಕ್ಕೊಂಡು ಹೋಗಿ, ರೂಮ್ ಮಾಡ್ಕೊಂಡು ಉಳ್ಕೊಂಡು ಮತ್ತೆ ಅಲ್ಲಿ ಹೋದಾಗ ಗೊತ್ತಾಗಿದೆ ಎಕ್ಸಾಮ್ ಇಲ್ಲ ಅಂತ ವಾಪಸ್ ಬಂದಿದ್ದಾರೆ. ಸುಮ್ಮನೆ ಖರ್ಚು ವೇಸ್ಟ್ ಆಗಿದೆ ಅವ್ರದ್ದು ಕೂಡ. ಸೊ ಏನಿದು ಸಿನರಿಯೋ ಅಂದರೆ, ಕರೋನಾ ಟೈಮಲ್ಲಿ ನೋಟಿಫಿಕೇಷನ್ ಆಗಿಲ್ಲ ಅಂತ, ಅಂದರೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತ ತುಂಬ ಜನ ಕೋರ್ಟಿಗೆ ಅಪೀಲ್ ಮಾಡಿದರು. ಅವ್ರ ಪರವಾಗೆ ತೀರ್ಪು ಬಂತು, ಸರ್ಕಾರ ಕೂಡ ಒಪ್ಕೊಳ್ತು, ಅದನ್ನು ಆದೇಶನ ಹೊರಡಿಸಿತ್ತು. ಏನಂದರೆ, ಈ ವರ್ಷ ಏನೇನು ನೋಟಿಫಿಕೇಷನ್ ಆಗಿದ್ದಾವೆ ಆಲ್ರೆಡಿ, ಅದಕ್ಕೆಲ್ಲದಕ್ಕೂ ಕೂಡ ಅವ್ರಿಗೂ ಕೂಡ ಅವಕಾಶ ಕೊಡಬೇಕು ಅಂತ. ಜೊತೆಗೆ ಈ ವರ್ಷ ಏನೇನು ಮುಂದೆ ಆಗುತ್ತೆ ಎಲ್ಲ ನೋಟಿಫಿಕೇಷನು ಕೂಡ ಒಂದು ಬಾರಿ ಅವಕಾಶ ಕೊಡಬೇಕು. ಯಾರಿಗೆ ಏಜ್ ಬಾರ್ ಆಗಿದೆ ಅವರಿಗೆ 3 ವರ್ಷ ಸಡಿಲಿಕೆ ಕೊಡಬೇಕು ಅಂತ. ಇವಾಗ ಏನು ಮಾಡ್ತಾರೆ KPSC ಅವರು, KPSC group B exam ಇತ್ತಲ್ಲ, ಕ್ಯಾನ್ಸಲ್ ಮಾಡಿದ್ರಲ್ಲ, ಅದಕ್ಕೆ ಮತ್ತೆ ಅರ್ಜಿಯನ್ನು ಕರೆದು ಯಾರ್ಯಾರು ಅವಕಾಶ ವಂಚಿತರಾಗಿದ್ದರು ಏಜ್ ಬಾರ್ ಆಗಿ, ಸೊ ಅವರಿಗೆ ಮತ್ತೆ ಅರ್ಜಿಯನ್ನು ಹಾಕುವಂಥ ಅವಕಾಶ ಕೊಡ್ತಾ ಇದ್ದಾರೆ. ಪರೀಕ್ಷೆ ಮತ್ತೆ ಮುಂದೂಡಿದೆ. ಇವಾಗ ನಮಗಿರುವಂತಹ ಒಂದು ದೊಡ್ಡ ಕ್ವಶನ್ ಮಾರ್ಕು, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ, PDO ಪರೀಕ್ಷೆಗೆ ಇದು ಅಪ್ಲೈ ಆಗುತ್ತಾ ಅಂತ. ಎಸ್, ಖಂಡಿತ ಅಪ್ಲೈ ಆಗುತ್ತೆ. ಸರ್ಕಾರ ಹೊರಡಿಸಿರುವಂತಹ ಆದೇಶದಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ, ಆಲ್ರೆಡಿ ನೋಟಿಫಿಕೇಷನ್ ಆಗಿರುವಂತಹ ಎಲ್ಲ ಹುದ್ದೆಗಳಿಗೂ, ಎಲ್ಲ ನೋಟಿಫಿಕೇಷನ್ಸ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. ಅಂದರೆ ಮತ್ತೆ ಇವರು ಅರ್ಜಿಯನ್ನು ಕರೆದು ಯಾರ್ಯಾರಿಗೆ ಏಜ್ ಬಾರ್ ಆಗಿತ್ತು, 3 ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟು ಅವ್ರ ಹತ್ರ ಮತ್ತೆ ಅರ್ಜಿಯನ್ನು ಹಾಕಿಸ್ಕೊಂಡು ಎಕ್ಸಾಮ್ನ ಅನೌನ್ಸ್ ಮಾಡಬೇಕು, ಎಕ್ಸಾಮ್ ಡೇಟ್ನ. ಸೊ ವಿಲೇಜ್ ಅಕೌಂಟೆಂಟು ಅಕ್ಟೋಬರ್ 27ಕ್ಕಿದೆ, PDO December 8ರ ತನಕ ಇದೆ. ಹಾಗಾದರೆ ಅದೇ ಡೇಟ್ ಒಳಗೆ ಮಾಡ್ತಾರಾ ಅನ್ನೋದೇ ಇವಾಗಿರೋ ಪ್ರಶ್ನೆ. ಯಾಕಂದರೆ ಈಗ ಗ್ರೂಪ್ ಬಿ ಪರೀಕ್ಷೆ ಅಂತೂ ಮುಂದೂಡಿದ್ದಾರೆ, ಬಟ್ ಮತ್ತೆ ಕೇಳ್ತಾರೆ ಇಲ್ಲಿ ನಮಗೆ ಓದ್ಕೊಳ್ಳೋಕೆ ಟೈಮ್ ಬೇಕು ಅಂತ. ಸೊ ಅದಕ್ಕೂ ಒಪ್ಪಿಗೆ ಕೊಟ್ಟರೆ ಪರೀಕ್ಷೆಗಳ ದಿನಾಂಕದಲ್ಲಿ ಬದಲಾವಣೆ ಆಗ್ಬೋದು. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು ಕನ್ಸರ್ನ್ ಅಂದರೆ, ಡಿಸೆಂಬರ್ 8ಕ್ಕೆ PDO ಪರೀಕ್ಷೆ ಇದೆ, ಆ ಡೇಟ್ನ ಉಳಿಸ್ಕೊಂಡು ಏನು ಅಪ್ಲಿಕೇಶನ್ ಕರಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಈಗಲೇ ಕರೆದು ಆ ಪ್ರೊಸೆಸ್ ಮುಗಿಸ್ಕೊಂಡ್ರೆ ಆರಾಮ್ಸೆ ಅದೇ ಡೇಟಿಗೆ ಮಾಡ್ಬೋದು. ಯಾಕಂದರೆ ಈಗ KAS ಪರೀಕ್ಷೆ ಕೂಡ ಮರುಪರೀಕ್ಷೆ ಮಾಡಬೇಕು, ಅದಕ್ಕೂ ಕೂಡ ಡೇಟ್ ಇಲ್ಲ, ಯಾವಾಗ ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಆ್ಯಂಡ್ PSI ಕೂಡ ಮುಂದೂಡಿದ್ದಾರೆ. ಇದು PSIಗೆ ಅಪ್ಲೈ ಆಗಲ್ಲ. PSI ಪರೀಕ್ಷೆ ಈ ವರ್ಷ ನೋಟಿಫಿಕೇಷನ್ ಆಗಿದ್ದಲ್ಲ, ಅದು ಹಳೆ ನೋಟಿಫಿಕೇಷನ್ನು. ಓನ್ಲಿ ಈಗ ಯಾವ್ಯಾವ ನೋಟಿಫಿಕೇಷನ್ ಆಗಿದ್ದಾವೆ ಅವಕ್ಕೆ ಮಾತ್ರ 3 ವರ್ಷಗಳ ಸಡಿಲಿಕೆ ಅಂತ ಆದೇಶವನ್ನು ಕೊಟ್ಟಿದ್ದಾರೆ. ಸೊ PDO village ಅಕೌಂಟಿಗೆ ಓದ್ತಿರೋರಿಗೆ ಇದು ಕೆಲವೊಬ್ಬರಿಗೆ ಅಂದರೆ ಇಷ್ಟ ಆಗ್ಬೋದು, ಕೆಲವೊಬ್ಬರಿಗೆ ಇಷ್ಟ ಆಗದೇ ಇರ್ಬೋದು. ನೋಡಿ, ಪರೀಕ್ಷೆಗಳು ಮುಂದೆ ಹೋದರೆ, ಒಂದು ಸಲ ಮುಂದೆ ಹೋದರೆ ಓಕೆ, 2 ಸಲ ಹೋದರೆ ಓಕೆ, ಬಟ್ ಯಾವಾಗಲೂ ಇದೇ ರೀತಿ ಆಗ್ತಿದೆ KPSCದು. ತುಂಬ ಜನದ್ದು ಏಜ್ ಹಾಳಾಗುತ್ತೆ. ಈಗ ಒಂದು ಕಡೆ ಕೆಲವೊಬ್ಬರಿಗೆ ಅವಕಾಶ ವಂಚಿತ ಆಗಬಾರ್ದು ಅಂತ ಅವ್ರು ನೋಡ್ತಾ ಹೋದರೆ, ಈ ಕಡೆ ತುಂಬ ಜನಕ್ಕೆ ಏಜ್ ಆಗ್ತಾ ಇದೆ. ಈಗ ಯಾರ್ಯಾರಿಗೆ 3 ವರ್ಷ ಸಡಿಲಿಕೆ ಸಿಕ್ಕಿದೆ, ನಿಮ್ಮ ವಿರುದ್ಧ ನಮಗೇನು ಬೇಜಾರಿಲ್ಲ. ಬಟ್ ಏನಂದರೆ ನೀವು 21, 22, 23 ವರ್ಷ ಇದ್ರಲ್ಲ, ಅವಾಗಿತ್ತಲ್ಲ ಪ್ರಪಂಚ, ಆ ಪ್ರಪಂಚ ಇವಾಗಿಲ್ಲ. ಇವಾಗ 21, 22, 23 ವರ್ಷ ಇದೆಯಲ್ಲ ಹುಡುಗಂಗೆ, ಅವನಿಗೆ ತುಂಬ ಕಾಂಪಿಟೇಷನ್ ಇದೆ. ಸೊ ಯಾವುದೋ ಹುಡುಗ ಡಿಗ್ರಿ ಮುಗಿಸ್ ಬಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದ್ತೀನಿ ಅಂತ 3-4 ಇಯರ್ಸ್ ಓದಿ ರಿಸಲ್ಟ್ ಲೇಟಾಗಿ ಅಥವಾ ಎಕ್ಸಾಮ್ಸ್ ಡೇಟೇ ಅನೌನ್ಸ್ ಮಾಡ್ದೇನೆ ಈ PSI ಹಗರಣ ರೀತಿ ಆಯಿತು, ಈ ರೀತಿ ಎಲ್ಲ ಆದರೆ ಮತ್ತೆ ಅವನು ಯಾವ್ದಾದ್ರು ಕೆಲಸ ಮಾಡಬೇಕು ಅಂತ ಹೋದ ಕಂಪ್ನಿನಲ್ಲಿ ಅಲ್ಲಿ ಫಸ್ಟ್ ಕೇಳೋದೇ ಗ್ಯಾಪ್, ನೀನು 3 ಇಯರ್ಸ್ ಏನು ಮಾಡ್ತಾಯಿದ್ದೆ? ಸೊ ಈ ರೀತಿ ಗ್ಯಾಪ್ ಇದ್ದರೆ ಒಳ್ಳೆ ಕಡೆ ಕೆಲಸ ತೊಗೊಳ್ಳೋ ಸ್ವಲ್ಪ ಕಷ್ಟ. ಅವ್ರು ಅದು ನೋಡೇ ನೋಡ್ತಾರೆ ಏನು ಮಾಡ್ತಿದ್ದೆ ಇಷ್ಟು ವರ್ಷ ಅಂತ. ಸೊ ಆ ರೀತಿಯಾಗಿ ಒಂದು ಕಡೆ ಹೆಲ್ಪ್ ಆದರೆ ಒಂದು ಕಡೆ ಪ್ರಾಬ್ಲಮ್ ಇದೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಬೇಜಾರಾಗಿರೋದು KPSC ಅವ್ರಿಗೆ ಒಂದು ಕನಿಷ್ಠ ಕಾಮನ್ ಸೆನ್ಸಿಂದ ಒಂದು ಡೇ ಅಥವಾ 2 ಡೇ ಅರ್ಲಿಯಾಗಿ ಇಂಟಿಮೇಟ್ ಮಾಡಿದರೆ, ಇಂಟಿಮೇಷನ್ ಕೊಟ್ಟಿದ್ರೆ ಆ ಹುಡುಗರು ಹೋಗೋದು ತಪ್ತಿತ್ತು, ಖರ್ಚು ಕೂಡ ವೇಸ್ಟ್ ಆಗ್ತಾ ಇರಲಿಲ್ಲ. ಬಟ್ KPSC ನಮಗೇನು ಶಾಕ್ ಆಗಲ್ಲ, KPSC ರೀತಿಯೆಲ್ಲ ಮಾಡಿದಾಗ ಅವ್ರದ್ದು ಇದು ಕಂಟಿನ್ಯೂಸ್ ಪ್ರೋಸೆಸ್ ಇದು. ಅಟ್ಲೀಸ್ಟ್ ಎಕ್ಸಾಮ್ ಡೇಟ್ಗಳನ್ನು ಅನೌನ್ಸ್ ಮಾಡಿದ್ದಾರೆ, ಆ ಡೇಟಿಗೆ ಫಿಕ್ಸ್ ಆಗಿ ಎಕ್ಸಾಮ್ ನಡೆಸಿದ್ರೆ ಅನುಕೂಲ ಆಗುತ್ತೆ. ಬಟ್ ಇವರು ಅಷ್ಟು ಸುಲಭವಾಗಿ ಬೇಗ ಕೆಲಸ ಮಾಡಲ್ಲ. ಇವಾಗಿನ್ನೂ ಸೆಪ್ಟೆಂಬರ್ ಮಿಡ್ಡಲ್ಲಿದ್ದೀವಿ. ಇವಾಗಲೇ ಅಟ್ಲೀಸ್ಟ್ ಮಂಡೇಯಿಂದ ರೀ ಅಪ್ಲಿಕೇಶನ್ ಕರೆದು ಎಲ್ಲದಕ್ಕೂ ಕೂಡ ಒಟ್ಟಿಗೆ ವಿಲೇಜ್ ಅಕೌಂಟೆಂಟಿಗೆ, KE ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ, PDOಗೆ, ಮತ್ತು ಯಾರ್ಯಾರು ಅವಕಾಶ ವಂಚಿತರಾಗಿದ್ದೀರಾ ಅರ್ಜಿ ಹಾಕಿ ಅಂತ ಹೇಳಿ ಅವ್ರಿಗೂ ಕೂಡ ಸೇಮ್ ಡೇಟಿಗೆ ಎಕ್ಸಾಮ್ ಮಾಡ್ಬೋದು, ಚಾನ್ಸ್ ಇದೆ. ಬಟ್ ನೋಡೋಣ ಏನು ಮಾಡ್ತಾರೆ ಅಂತ. ಬಟ್ ನನ್ನ ಪ್ರಕಾರ ಸ್ವಲ್ಪ ಮುಂದೆ ಹೋಗ್ಬೋದು. ಆಲ್ರೆಡಿ KAS ಪರೀಕ್ಷೆ ಇನ್ನೊಂದು ಸಲ ಡೇಟ್ ಸಿಗ್ತಿಲ್ಲ, ಅವ್ರಿಗೂ ಕೂಡ ಶಫಲ್ ಆಗ್ಬೋದು ಡೇಟ್ಸ್ಗಳು. ಓದ್ಕೊಳ್ಳಿ ಚೆನ್ನಾಗಿ, ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ತುಂಬ ಜನ ಇನ್ಸ್ಟಾಗ್ರಾಮ್ ಟೆಲಿಗ್ರಾಮಲ್ಲಿ ಇರಲ್ವಲ್ಲ ಅವ್ರು, ತುಂಬ ಜನ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ. KPSCಯಿಂದ ಗ್ರೂಪ್ ಬಿ ಪರೀಕ್ಷೆ ಇತ್ತಲ್ಲ, ಆ ಪರೀಕ್ಷೆ ಪೋಸ್ಟ್ಪೋನ್ ಆಗಿದೆ. ಕಾರಣ ಇಷ್ಟೇ, 3 ವರ್ಷಗಳ ಸಡಿಲಿಕೆ ಕೊಟ್ಟಿದ್ದಾರೆ. ಸೊ ಮತ್ತೆ ಅವರಿಂದ ಅಪ್ಲಿಕೇಶನ್ ಹಾಕಿಸಿ ಮತ್ತೆ ರೀ ಎಕ್ಸಾಮನ್ನು ಮಾಡ್ತಾರೆ. So thank you so much. ಮತ್ತೆ ನಾಳೆ ಸಿಲೆಬಸ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.